ನಮಸ್ಕಾರ ಸ್ನೇಹಿತರೆ, ಇಂದು ಬ್ಯಾಂಕ್ ಖಾತೆಯನ್ನು ಹೊಂದಿರುವ ಪ್ರತಿಯೊಬ್ಬರಿಗೂ ಮುಖ್ಯವಾದ ಅಪ್ಡೇಟ್ ಬಂದಿದೆ. ಹೌದು, ನೀವು 10 ವರ್ಷಕ್ಕಿಂತ ಹಳೆಯ ಬ್ಯಾಂಕ್ ಖಾತೆ ಹೊಂದಿದ್ದರೆ ಅಥವಾ ಹಲವು ವರ್ಷಗಳಿಂದ ನಿಮ್ಮ ಖಾತೆಯಲ್ಲಿ ಯಾವುದೇ ರೀತಿಯ ವ್ಯವಹಾರ ಮಾಡದೇ ಇದ್ದರೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಈಗ ದೇಶಾದ್ಯಂತ ಹೊಸ ನಿಯಮವನ್ನು ಜಾರಿಗೆ ತಂದಿದೆ. ಈ ಹೊಸ ನಿಯಮದ ಮೂಲಕ ಹಳೆಯ ಅಥವಾ ನಿರ್ಗತಿಕ ಬ್ಯಾಂಕ್ ಖಾತೆಯನ್ನು ಹೊಂದಿರುವವರಿಗೆ ಈಗ ಹಲವಾರು ಕೆಲಸಗಳನ್ನು ಸುಲಭವಾಗಿ ಮಾಡಿಕೊಳ್ಳಲು ಅವಕಾಶ ಸಿಕ್ಕಿದೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡದೆ ಅಂತ್ಯವರೆಗೂ ನೋಡಿ, ಹಾಗೆ ಹಳೆಯ ಬ್ಯಾಂಕ್ ಖಾತೆ ಹೊಂದಿರೋರಿಗೆ ಶೇರ್ ಮಾಡಿ. ಭಾರತೀಯ ರಿಸರ್ವ್ ಬ್ಯಾಂಕಿನ ಹೊಸ ಮಾರ್ಗಸೂಚಿಯ ಪ್ರಕಾರ, ಒಬ್ಬ ವ್ಯಕ್ತಿ ಹಲವಾರು ವರ್ಷಗಳಿಂದ ತನ್ನ ಬ್ಯಾಂಕ್ ಖಾತೆಯಲ್ಲಿ ಯಾವುದೇ ರೀತಿಯ ಠೇವಣಿ, ಹಣ ಡ್ರಾ ಅಥವಾ ಬ್ಯಾಂಕಿಂಗ್ ಚಲನವಲನ ಮಾಡದಿದ್ದರೆ ಆ ಖಾತೆಯನ್ನು ನಿಷ್ಕ್ರಿಯ ಖಾತೆ ಎಂದು ಗುರುತಿಸಲಾಗುತ್ತದೆ. ಇಂತಹ ಖಾತೆಗಳಲ್ಲಿ ಇರುವ ಹಣವನ್ನು ಕೆಲ ವರ್ಷಗಳ ನಂತರ ಶಿಕ್ಷಣ ಮತ್ತು ಜಾಗೃತಿ ನಿಧಿ ವರ್ಗಾವಣೆ ಮಾಡಲಾಗುತ್ತದೆ. ಇದು ಸರ್ಕಾರದ ನಿಯಮ. ಹಿಂದಿನ ನಿಯಮದ ಪ್ರಕಾರ ಈ ಹಣವನ್ನು ವಾಪಸ್ ಪಡೆಯಲು ಗ್ರಾಹಕರು ಬ್ಯಾಂಕ್ಗೆ ಹಲವಾರು ಬಾರಿ ಹೋಗಬೇಕಿತ್ತು. ಆದರೆ ಈಗ RBI ಹೊಸ ಸೌಲಭ್ಯವನ್ನು ನೀಡಿದೆ. ಒಂದು ವೇಳೆ ನಿಮ್ಮ ಹಳೆಯ ಬ್ಯಾಂಕ್ ಖಾತೆ ಹಣ ಶಿಕ್ಷಣ ಮತ್ತು ಜಾಗೃತಿಕ ನಿಧಿ ವರ್ಗಾವಣೆಯಾಗಿದ್ದರೂ ಒಮ್ಮೆ KYC update ಮಾಡಿದರೆ ಸಾಕು, ನೀವು ನಿಮ್ಮ ಹಣವನ್ನು ಬಡ್ಡಿ ಸಹಿತವಾಗಿ ವಾಪಸ್ ಪಡೆಯಬಹುದು. KYC update ಮಾಡುವಾಗ ಅಗತ್ಯವಿರುವ ದಾಖಲೆಗಳು Aadhaar card, PAN card, passport size photo. ಈ ಪ್ರಕ್ರಿಯೆ ಈಗ ತ್ವರಿತವಾಗಿ ಮುಗಿಯುತ್ತದೆ ಎಂದು RBI ತಿಳಿಸಿದೆ. RBI ನಿಯಮದ ಪ್ರಕಾರ ನೀವು 2 ಅಥವಾ 3 ಬ್ಯಾಂಕ್ಗಳಲ್ಲಿ ಖಾತೆಗಳನ್ನು ಹೊಂದಿದ್ದರೆ ಮತ್ತು ಆ ಖಾತೆಗಳಲ್ಲಿ ಯಾವುದೇ ವ್ಯವಹಾರ ಮಾಡದಿದ್ದರೆ ಅಂತಹ ಖಾತೆಗಳನ್ನು ಕ್ಲೋಸ್ ಮಾಡುವುದು ಉತ್ತಮ. ಯಾಕಂದರೆ ಅನಗತ್ಯವಾಗಿ ಮುಚ್ಚದೆ ಬಿಟ್ಟ ಖಾತೆಯಲ್ಲಿರುವ ಹಣವು ಕೆಲವು ವರ್ಷಗಳ ಬಳಿಕ ಜಾಗೃತಿ ನಿಧಿಗೆ ಹೋಗಬಹುದು. ಹಳೆಯ ಖಾತೆಯನ್ನು ಹೊಂದಿದ್ದರೆ ಅವರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.